ಯುನೈಟೆಡ್ ಕಿಂಗ್ಡಮ್ನ ವೀಸಾ ಮತ್ತು ವಲಸೆ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳು ಆಗುತ್ತಿವೆ. ಜುಲೈ 22ರಿಂದಲೇ ಹಲವು ಬದಲಾವಣೆಗಳು ಜಾರಿಯಾಗುತ್ತಿವೆ. ಯುಕೆಗೆ ಹೋಗಲು ಅಥವಾ ಅಲ್ಲಿ ನೆಲೆಸೋಕೆ ಯೋಚಿಸುತ್ತಿದ್ದರೆ ಈ ವಿಡಿಯೋ ನೋಡಲೇಬೇಕು. ಏನೆಲ್ಲ ಬದಲಾವಣೆಗಳಾಗ್ತಿವೆ, ಹೊಸ ನಿಯಮಗಳು ಏನು ಹೇಳುತ್ತವೆ, ಯಾರಿಗೆಲ್ಲ ಇದರ ಪರಿಣಾಮ ತಟ್ಟಲಿದೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಯಾಕೆ ಈ ಹೊಸ ಬದಲಾವಣೆಗಳು? ಸ್ಕಿಲ್ಡ್ ವರ್ಕರ್ಗಳಿಗೆ ಅವಕಾಶ ಕಟ್. ಯುಕೆ ಸರ್ಕಾರವು ವಲಸೆ ವ್ಯವಸ್ಥೆಯ ಮೇಲೆ ನಿಯಂತ್ರಣ ಸಾಧಿಸುವುದೇ ಈ ಬದಲಾವಣೆಗಳಿಗೆ ಪ್ರಮುಖ ಕಾರಣ. ಇದರ ಬಗ್ಗೆ ಶ್ವೇತಪತ್ರವನ್ನು ಹೊರಡಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ದೇಶಕ್ಕೆ ಬರುವ ವಲಸಿಗರ ಸಂಖ್ಯೆಯನ್ನು ಕಡಿಮೆ ಮಾಡುವುದು. ಈ ಶ್ವೇತಪತ್ರವು ಕಾನೂನನ್ನು ನೇರವಾಗಿ ಬದಲಿಸುವುದಿಲ್ಲ. ಆದರೆ ಹಲವು ಪ್ರಸ್ತಾಪಗಳನ್ನು ಈಗ ವಲಸೆ ನಿಯಮಗಳ ಮೂಲಕ ಜಾರಿಗೆ ತರಲಾಗುತ್ತಿದೆ. ಇದೇ ಜುಲೈ 22ರಿಂದ ಎರಡು ಪ್ರಮುಖ ಸುಧಾರಣೆಗಳು ಜಾರಿಗೆ ಬರುತ್ತಿವೆ. ಮೊದಲನೇದಾಗಿ, ಕೌಶಲ್ಯಯುತ ಕೆಲಸಗಾರರ ಉದ್ಯೋಗಗಳ ಪಟ್ಟಿಯನ್ನ ಕಡಿತಗೊಳಿಸಲಾಗುತ್ತದೆ. ಅಂದರೆ ಕಂಪನಿಗಳು ಇನ್ನು ಮುಂದೆ RQF levels 3 to 5 ಮಧ್ಯಮ ಕೌಶಲ್ಯದ ಉದ್ಯೋಗಿಗಳಿಗೆ ವಿದೇಶಿ ಕೆಲಸಗಾರರನ್ನ ನೇಮಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದರೆ ವಲಸೆ ಸಲಹಾ ಸಮಿತಿ ಅನುಮತಿ ನೀಡಿದ ಕೆಲವು ಉದ್ಯೋಗಗಳಿಗೆ ವಿನಾಯಿತಿ ಇರಲಿದೆ. ಈ ಪರಿಷ್ಕೃತ ಪಟ್ಟಿಯು 2026ರ ಅಂತ್ಯದವರೆಗೆ ಅನ್ವಯವಾಗುತ್ತದೆ. ಎರಡನೆಯದಾಗಿ, ಕೇರ್ ವರ್ಕರ್ ಅಥವಾ ಯೋಗಕ್ಷೇಮ ನೋಡಿಕೊಳ್ಳುವ ಸಹಾಯಕರ ಹುದ್ದೆಗಳಿಗೆ ವಿದೇಶದಿಂದ ನೇಮಕಾತಿಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗುತ್ತಿದೆ. ಕಂಪನಿಗಳು ಇನ್ನು ಮುಂದೆ ಸ್ಕಿಲ್ಡ್ ವರ್ಕರ್ ವೀಸಾ ಅಡಿಯಲ್ಲಿ ಆರೈಕೆದಾರರನ್ನ ನೇಮಿಸಿಕೊಳ್ಳುವಂತಿಲ್ಲ. ಆದರೆ ಈಗಾಗಲೇ ಸ್ಪಾನ್ಸರ್ಶಿಪ್ ಪಡೆದವರಿಗೆ ಈ ನಿಯಮ ಅನ್ವಯಿಸುವುದಿಲ್ಲ. ಸ್ಥಳೀಯ ಕಾರ್ಮಿಕರು, ಉದ್ಯೋಗಿಗಳಿಗೆ ಮೊದಲ ಆದ್ಯತೆ ಕೊಡುವುದು ಈ ಕ್ರಮದ ಉದ್ದೇಶವಾಗಿದೆ. ವಿಶ್ವವಿದ್ಯಾಲಯಗಳಿಗೆ ಹೆಚ್ಚುವರಿ ಶುಲ್ಕ, ಶಾಶ್ವತ ವಾಸ್ತವ್ಯಕ್ಕೆ 10 ವರ್ಷ ಕಾಯಬೇಕು. ಇಷ್ಟೇ ಅಲ್ಲದೆ ಇನ್ನು ಕೆಲವು ಪ್ರಮುಖ ಬದಲಾವಣೆಗಳು ಬರಲಿವೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸ್ಪಾನ್ಸರ್ ಮಾಡುವ ವಿಶ್ವವಿದ್ಯಾಲಯಗಳಿಗೆ ಇನ್ನಷ್ಟು ಕಠಿಣ ನಿಯಮಗಳನ್ನು ಜಾರಿಗೊಳಿಸಬೇಕಾಗುತ್ತದೆ. ಹಾಗೆ ವಿದೇಶಿ ವಿದ್ಯಾರ್ಥಿಗಳಿಂದ ಬರುವ ಆದಾಯದ ಮೇಲೆ ವಿಶ್ವವಿದ್ಯಾಲಯಗಳಿಗೆ ಹೆಚ್ಚುವರಿ ಶುಲ್ಕ ವಿಧಿಸುವ ಬಗ್ಗೆ ಸರ್ಕಾರ ಯೋಚಿಸುತ್ತಿದೆ. ಆದರೆ ಇದಕ್ಕೆ ಸಂಸತ್ತಿನ ಅನುಮೋದನೆ ಬೇಕಾಗುತ್ತದೆ. ಪದವಿ ನಂತರ ನೀಡಲಾಗುವ ಗ್ರಾಜ್ಯುಯೇಟ್ ವೀಸಾದ ಅವಧಿಯನ್ನು 2 ವರ್ಷಗಳಿಂದ 18 ತಿಂಗಳಿಗೆ ಇಳಿಸುವ ಸಾಧ್ಯತೆ ಇದೆ. ವರ್ಕ್ ವೀಸಾ ಹೊಂದಿರುವವರ ಗಂಡ ಅಥವಾ ಹೆಂಡತಿ ಮತ್ತು ಮಕ್ಕಳಿಗೂ ಸೇರಿದಂತೆ ಕುಟುಂಬದವರಿಗೆ ಉನ್ನತ ಮಟ್ಟದ ಇಂಗ್ಲಿಷ್ ಭಾಷಾ ಪರೀಕ್ಷೆಯ ಮಾನದಂಡಗಳನ್ನು ಜಾರಿಗೊಳಿಸುವ ಮತ್ತು ಚರ್ಚೆಗಳು ನಡೆಯುತ್ತಿವೆ. ಪ್ರಸ್ತುತ ಡಿಪೆಂಡೆಂಟ್ ವೀಸಾ ಅಂದರೆ ವರ್ಕ್ ವೀಸಾ ಇರುವವರ ಸಂಗಾತಿ ಅಥವಾ ಕುಟುಂಬದವರಿಗೆ ಸಾಮಾನ್ಯ ಇಂಗ್ಲಿಷ್ ಸಂವಹನ ಇದ್ದರೆ ಸಾಕಾಗುತ್ತದೆ.
ಭಾಷಾ ಪರೀಕ್ಷೆಯನ್ನ ಪಾಸ್ ಮಾಡಿರುವ ಸ್ಕೋರ್ನ ಅಗತ್ಯವಿಲ್ಲ. ಇನ್ನು ಯುಕೆನಲ್ಲಿ ಶಾಶ್ವತ ವಾಸ್ತವ್ಯ ಪಡೆಯೋಕೆ ಕಾಯುವಿಕೆ ಅವಧಿಯನ್ನ ಹೆಚ್ಚುವ ಬಗ್ಗೆ ಸರ್ಕಾರ ಯೋಚಿಸುತ್ತಿದೆ. Indefinite leave to remain ILR ಅವಧಿಯನ್ನ 5 ವರ್ಷಗಳಿಂದ 10 ವರ್ಷಗಳಿಗೆ ಹೆಚ್ಚಿಸಲಾಗುತ್ತಿದೆ. ಸದ್ಯಕ್ಕೆ ಯುಕೆನಲ್ಲಿ 5 ವರ್ಷಗಳು ಕಾನೂನುಬದ್ಧವಾಗಿ ವಾಸವಿದ್ದರೆ ಶಾಶ್ವತವಾಗಿ ನೆಲೆಸುವ ಅವಕಾಶಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಆದರೆ ಈ ನೀತಿ ಇನ್ನೂ ಜಾರಿಗೆ ಆಗಿಲ್ಲ. ಈ ನಿಯಮಗಳಿಂದ ಯಾರಿಗೆ ವಿನಾಯಿತಿ? ಯುಕೆನ ಆರ್ಥಿಕತೆ ಮತ್ತು ಸಮಾಜಕ್ಕೆ ಹೆಚ್ಚು ಕೊಡುಗೆ ನೀಡಿದ ವಲಸಿಗರು ಬೇಗನೆ ಶಾಶ್ವತ ವಾಸ್ತವ್ಯ ಪಡೆಯಲು ಗಳಿಕೆಗಳ ಆಧಾರಿತ ವಾಸ್ತವ್ಯ ಎಂಬ ಹೊಸ ಮಾರ್ಗವನ್ನು ತರುವ ಪ್ರಸ್ತಾಪವೂ ಇದೆ. ಆದರೆ ಇದರ ಮಾನದಂಡಗಳೇನು ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ಶಾಶ್ವತ ವಾಸ್ತವ್ಯಕ್ಕೆ 10 ವರ್ಷಗಳ ಕಾಯುವಿಕೆ ನಿಯಮ ಜಾರಿಯಾದರೆ ಕೆಲವು ಗುಂಪುಗಳಿಗೆ ವಿನಾಯಿತಿ ಸಿಗುವ ಸಾಧ್ಯತೆಯೂ ಇದೆ. ಬ್ರಿಟಿಷ್ ನಾಗರಿಕರ ಸಂಗಾತಿಯಾಗಿದ್ದರೆ, ಕೌಟುಂಬಿಕ ದೌರ್ಜನ್ಯಕ್ಕೆ ಒಳಗಾದ ವ್ಯಕ್ತಿಯಾದರೆ, ಯುಕೆ ಇಯು ಒಪ್ಪಂದದ ಅಡಿಯಲ್ಲಿ ಬರುವ ಯುರೋಪಿಯನ್ ಯೂನಿಯನ್ ನಾಗರಿಕರಿಗೆ ಹೆಚ್ಚುವರಿಯಾಗಿ ಕಾಯುವಿಕೆ ಅವಧಿಯಿಂದ ವಿನಾಯಿತಿ ಸಿಗುತ್ತದೆ. ಹಾಗಾದರೆ ಈಗಾಗಲೇ ಯುಕೆಯಲ್ಲಿರುವವರ ಮೇಲೆ ಇದು ಪರಿಣಾಮ ಬೀರುತ್ತದೆಯೇ? ಈ ಪ್ರಶ್ನೆಗೆ ಸರ್ಕಾರ ಇನ್ನು ಸ್ಪಷ್ಟವಾಗಿ ತಿಳಿಸಿಲ್ಲ. ಹೆಚ್ಚಿನ ಬದಲಾವಣೆಗಳನ್ನು, ಅಂದರೆ ವೀಸಾ ಪಟ್ಟಿ, ಭಾಷಾ ನಿಯಮಗಳಂತಹ ಬದಲಾವಣೆಗಳನ್ನು ಸಂಸತ್ತಿನಲ್ಲಿ ಮತದಾನವಿಲ್ಲದೆ ಜಾರಿಗೊಳಿಸಬಹುದು. ಆದರೆ ವಿದ್ಯಾರ್ಥಿ ಶುಲ್ಕದ ಮೇಲಿನ ತೆರಿಗೆಯಂತಹ ಕೆಲವು ದೊಡ್ಡ ಬದಲಾವಣೆಗಳಿಗೆ ಸಂಸತ್ತಿನ ಕಾಯ್ದೆಯ ಅಗತ್ಯವಿರುತ್ತದೆ.